Hi, good morning everyone. Gowdthi 's Kitchenಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ರಿಗೂ ನಾನು ನಿಮಗೆ ಸಿಂಪಲ್ಲಾಗಿ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಂಡು ಸ್ವಲ್ಪನೂ ಕೂಡ ಎಣ್ಣೆ ಕುಡಿದೆ ಹಾಗೆ ಟೇಸ್ಟಿಯಾಗಿ ಮತ್ತು ತುಂಬ ದಿನ ಇಟ್ಕೊಂಡು ತಿನ್ಬೋದು. ಹಾಗೆ ಬೆಳಗ್ಗೆ ಸಂಜೆವರೆಗೂ ಇಟ್ಟರು ಕೂಡ ಹಾಗೆಯೇ ತಿನ್ಬೋದಂಥ ಒಂದು ಸೂಪರಾಗಿರುವಂಥ ಒಂದು ಕಾಟ್ಲಾ ಫಿಶ್ ಫ್ರೈ ಹೇಗೆ ಮಾಡೋದು ಅಂತ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡ್ತಾ ಇದ್ದಂಗೆ ನಿಮಗೆ ಬಾಯಲ್ಲಿ ನೀರು ಬರ್ಬೋದು, ಅಷ್ಟು ಅದ್ಭುತವಾಗಿರುತ್ತೆ. ಮತ್ತು ಸಿಂಪಲ್ ಇಂಗ್ರೀಡಿಯೆಂಟ್ಸು, ಜಾಸ್ತಿ ಕೂಡ ಎಣ್ಣೆ ಇರೋದಿಲ್ಲ, ಜಾಸ್ತಿ ಕೂಡ ಇದಕ್ಕೆ ಎಣ್ಣೆನೂ ಬೇಡ. ಹಾಗೆ ಮಸಾಲೆನೂ ಕೂಡ ನೀವು ನೋಡ್ತಾ ಇರ್ಬೋದು, ಸ್ವಲ್ಪನೂ ಕೂಡ ಬಿಡೋದಿಲ್ಲ. ಇದು ಹೇಗೆ ಮಾಡೋದು, ಇದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋದು ಮತ್ತು ಎಷ್ಟು ಸಿಂಪಲ್ಲಾಗಿ ಮಾಡ್ಬೋದು ಅಂತ ತೋರಿಸ್ತೀನಿ, ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಮೊದಲಿಗೆ ನಾನು ಇಲ್ಲಿ ಸುಮಾರು 1 kg ಆಗುವಷ್ಟು ಕಾಟ್ಲಾ ಮೀನನ್ನು ತೊಗೊಂಡಿದ್ದೀನಿ. ಸೊ ಈ ಕಾಟ್ಲಾ ಮೀನಿಗೆ ನಾನಿವತ್ತು ನಿಮಗೆ ಮಸಾಲೆನ ತೋರಿಸ್ತಾ ಇರೋದು. ಯಾಕೆಂದರೆ ಒಂದೊಂದು ಮೀನಿಗೂ ಒಂದೊಂದು ಮಸಾಲೆ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲದಕ್ಕೂ ಒಂದೇ ಥರ ಮಸಾಲೆ ಹಾಕಿದ್ರೆ ಅಷ್ಟು ಟೇಸ್ಟಿಯಾಗಿರಲ್ಲ. ಬಟ್ ನಾನು ತೋರಿಸ್ತಾ ಇರೋ ಈ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಈ ಒಂದು ಕಾಟ್ಲಾ ಫಿಶ್ಗೆ ಹಾಕಿದ್ರೆ ಎಷ್ಟು ಅದ್ಭುತ ರುಚಿಯಾಗಿರುತ್ತೆ ಅಂತ ಹೇಳೋಕ್ಕೆ ಅಸಾಧ್ಯ ಆಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ. ಸ್ವಲ್ಪ ಕ್ವಾಂಟಿಟಿನಲ್ಲಿ ಇಷ್ಟ ಆಯಿತು ಅಂದರೆ ಬೇಕಾದ್ರೆ ನೀವು ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ಕೋಬೋದು. ಕರೆಕ್ಟಾಗಿ ಇದು 1 kg ಇದೆ ನಾನು ತೊಗೊಂಡಿರುವಂಥ ಕಾಟ್ಲಾ ಫಿಶ್ಶು. ಯಾಕೆಂದರೆ ಇವತ್ತು ನಮ್ಮ ಸಂತೆಯಲ್ಲಿ ಬಹಳನೇ ಅಂದರೆ ಎವ್ರಿ ಸಂಡೇ ಮಾರ್ನಿಂಗು ಒಂದು 6 ಓ ಕ್ಲಾಕಿಂದ ಅರೌಂಡ್ ಒಂದು 8:30ವರೆಗೂ ಅಷ್ಟೇ ಆ ಒಂದು ಫ್ರೆಶ್ಶು ಮೀನು ನಿಮಗೆ ಸಿಗೋದು. ಅಂದರೆ ಒಳೆ ಮೀನು, ಇಲ್ಲೇ ಡ್ಯಾಮಲ್ಲಿ ಸಿಗುವಂಥ ಫ್ರೆಶ್ ಮೀನು. ಸೊ ಆ ಒಂದು ಕಾಟ್ಲಾ ಫಿಶನ್ನು ತೊಗೊಂಡಿದ್ದೀನಿ. ಸ್ಪೆಷಲಿ ನಮ್ಮ KRSನಲ್ಲಿ ಸಿಗುವಂಥದ್ದು ಕಾಟ್ಲಾ ಮೀನು ಮತ್ತು ಗೌರಿ ಮೀನು ಬಹಳನೇ ತುಂಬಾ ಅದ್ಭುತವಾಗಿ ರನ್ನಿಂಗಲ್ಲಿರುವಂಥ ಮೀನು, ತುಂಬ ಟೇಸ್ಟಿಯಾಗಿರೋಂಥ ಮೀನು. ಸೊ ನಾನಿವತ್ತು ಕಾಟ್ಲಾ ಮೀನಲ್ಲಿ ತೋರಿಸ್ತಾ ಇದ್ದೀನಿ. ಈ ಕಾಟ್ಲಾ ಮೀನಿಗೆ ಸಿಂಪಲ್ ಮಸಾಲೆ ಏನು ಅಂದರೆ, ನೋಡಿ, ಮೊದಲಿಗೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿನ ತೊಗೊಂಡಿದ್ದೀನಿ, ಸಣ್ಣ ಈರುಳ್ಳಿ ಅಂದರೆ ನಾಟಿ ಈರುಳ್ಳಿ. ಹಾಗೆಯೇ ಇಲ್ಲಿ ನಿಮ್ಮ ಮೀನಿಗೆ ಅನುಗುಣವಾಗಿ ಸ್ವಲ್ಪ ಕರಿಬೇವು ಸ್ವಲ್ಪ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತುಂಬ ಟೇಸ್ಟ್ ಕೊಡುತ್ತೆ. ನೆಕ್ಸ್ಟು ಮಸಾಲೆ ಪದಾರ್ಥಗಳು ಅಂತ ಬಂದರೆ ಜಾಸ್ತಿ ಏನೂ ಇಲ್ಲ, ಎಲ್ಲ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸು. ನಿಮ್ಮ ಮೀನಿಗೆ ಅನುಕೂಲವಾಗುವಂಥದ್ದು ಆಗುವಷ್ಟು ಟೀ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಜಸ್ಟ್ ಬೈಂಡಿಂಗ್ಗೆ. 1.5 ಟೀ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಬೇಕಾದ್ರೆ ಕಾರ್ನ್ಫ್ಲೋರ್ ಹಾಕ್ದೇ ಇದ್ರೂ ಪರವಾಗಿಲ್ಲ, ಬಟ್ ಅಕ್ಕಿ ಹಿಟ್ಟು ಕಮ್ಮಿ ಹಾಕೊಳ್ಳಿ, ಯಾಕೆಂದರೆ ತುಂಬ ಕಪ್ಪಾಗ್ಬಿಡುತ್ತೆ. ಇದು ಜಸ್ಟ್ ಬೈಂಡಿಂಗೋಸ್ಕರ ಮತ್ತು ಕ್ರಿಸ್ಪಿನೆಸ್ಗೋಸ್ಕರ ನಾನು ಹಾಕೋತಾ ಇರೋದು 1.5 ಟೀ ಸ್ಪೂನು. ಹಾಗೆ ಇಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇಲ್ಲಿ ಜಾಸ್ತಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಂಗಿಲ್ಲ, ಜಾಸ್ತಿ ಹಾಕ್ಕೊಳ್ಳೋಂಗಿಲ್ಲ. ಅದಕ್ಕೆ ನಾನು ಒಂದು ಮೀನಿಗೆ 1 kg ಮೀನಿಗೆ ಎಷ್ಟು ಬೇಕು ಅಂದರೆ ಒಂದು 8ರಿಂದ 9 ಹೆಸರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಒಂದು 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಕಾಳು ಮೆಣಸಿನ ಪುಡಿ, ಇದು ಬಂದು ಧನಿಯಾ ಮತ್ತು ಮೆಣಸಿನ್ಕಾಯಿ ಪುಡಿ. ಸೊ ನಾನು ಕಲರ್ಗೆ ಬೇರೆ ಯಾವ ಫುಡ್ ಕಲರ್ ಯೂಸ್ ಮಾಡ್ತಾಯಿಲ್ಲ, ನಮ್ಮನೇಲಿ ಯೂಸ್ ಮಾಡುವಂಥ ಧನಿಯಾ ಮತ್ತು ಮೆಣಸಿನ್ಕಾಯಿ ಪುಡಿ. ಇದಿಷ್ಟನ್ನು ಹಾಕ್ಕೊಳ್ಳಿ. ಹಾಗೆ ಜೊತೆಗೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಇದಕ್ಕೆ ಎಣ್ಣೆ, ಅಂದರೆ ಕುಕ್ಕಿಂಗ್ ಆಯಿಲ್ ನಾವೇನು ಮಾಡ್ತೀವಿ ಅದನ್ನು ಹಾಕ್ಕೊಂಡು ಜಾಸ್ತಿ ನೀವು ನೀರು ಹಾಕೊಳ್ದೇನೆ ಸ್ವಲ್ಪ ಗಟ್ಟಿಗೆನೆ ಇದನ್ನು ರುಬ್ಕೋಬೇಕು. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ನಾನು ಹಾಕ್ಕೊಂಡು ಮಿಕ್ಸಿನಲ್ಲಿ ನಾನೀಗ ಇದನ್ನು ಪೇಸ್ಟ್ ಮಾಡ್ಕೋತೀನಿ. ಆಮೇಲೆ ಮತ್ತೆ ಇದಕ್ಕೆ ಏನು ಸೇರಿಸ್ಬೇಕು ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಗಟ್ಟಿಗೆ ಮಸಾಲೆನ ರುಬ್ಕೋಬೇಕು. ಜಾಸ್ತಿ ನಾನು ನೀರು ಹಾಕ್ಕೊಂಡಿಲ್ಲ, ಲೈಟಾಗಿ ಹಾಕ್ಕೊಂಡಿದ್ದೆ, ಯಾಕಂದರೆ ಈರುಳ್ಳಿ ಎಲ್ಲ ಹಾಕೋತೀನಲ್ಲ ಅದಕ್ಕೆ. ಈಗ ಇದಕ್ಕೆ ಸುಮಾರು ಒಂದು ನಿಂಬೆಹಣ್ಣಿನ ರಸನ ಸೇರಿಸ್ಕೋಬೇಕು. ಸ್ವಲ್ಪ ಹುಳಿ ಮುಂದೆ ಇರಲಿ, ಚೆನ್ನಾಗಿರುತ್ತೆ ಅದು. ಉಪ್ಪು ಹುಳಿ ಖಾರ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರೋದು ಮೀನಿಗೆ. ಈಗ ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಸೇರಿಸ್ಕೋತಾ ಇದ್ದೀನಿ. ಇದು ಆಪ್ಷನಲ್ ಅಲ್ಲ, ನಿಮಗೆ ಇಷ್ಟ ಇಲ್ಲ ಅಂದವರು ಚಿಲ್ಲಿ ಫ್ಲೇಕ್ಸ್ ಬದಲು ಬರೀ ಅಚ್ಚ ಖಾರದ ಪುಡಿನ ಹಾಕೋಬೋದು. ಯಾಕೆಂದರೆ ಒಂದೊಂದ್ಸರಿ ಧನ್ಯ ಮೆಣಸಿನ್ಕಾಯಿ ಪುಡಿ ಖಾರ ಜಾಸ್ತಿ ಇಲ್ಲದಿದ್ದಾಗ ನಾವು ಅದನ್ನು ಸೇರಿಸ್ಕೋತೀವಿ. ಈಗ 1 ಟೀ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ನ ಸೇರಿಸ್ಕೋತಾ ಇದ್ದೀನಿ. ಸೊ ರೆಗ್ಯುಲರಾಗಿ ನಾವೆಲ್ಲ ಅಡುಗೆಗೆಲ್ಲ ಏನು ಯೂಸ್ ಮಾಡ್ತೀವಿ ಅದೇ ಎಣ್ಣೆ. ನಾನು ಉಪ್ಪು ಕೂಡ ನಿಮ್ಗೆ ಆಲ್ರೆಡಿ ಹೇಳಿದ್ನಲ್ಲ, ಸೊ ಅದು ನೀಟಾಗಿ ನಾನು ರುಬ್ಬುವಾಗಲೇ ಸೇರಿಸ್ಕೊಂಡಿದ್ದೆ. ಚೆನ್ನಾಗಿ ಈಗ ಮಸಾಲೆನ ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಮಸಾಲೆ ಹಾಕ್ತಿರಲ್ಲ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸ್ವಲ್ಪ ಕೂಡ ಎಣ್ಣೆನೂ ಹೀರಲ್ಲ, ಹಾಗೆಯೇ ಎಣ್ಣೆನಲ್ಲಿ ಈ ಮಸಾಲೆ ಪದಾರ್ಥನೂ ಕೂಡ ಬಿಡಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತಿಂತಾಯಿದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ ನಿಮಗೆ. ಯಾರು ಬೇಕಾದರೂ ಮಾಡ್ಬೋದು ಈಸಿಯಾಗಿ. ಸೊ ಒಂದು 15 ನಿಮಿಷ ಸಾಕು ಇದು ಮ್ಯಾರಿನೇಷನ್ಗೆ. ಒಂದು 10 ನಿಮಿಷ ಮಾಡಿಟ್ರೆ ನೀವು ಆರಾಮಾಗಿ ಫಟಾಫಟ್ ಅಂತ ತಿನ್ಬೋದು. ನೋಡಿ, ಈಗ ಮಸಾಲೆ ರೆಡಿಯಾಗಿದೆ. ನಾವು ಮಸಾಲ ರೆಡಿಯಾಗಿರುವಂಥದ್ದನ್ನು ನೀಟಾಗಿ ಏನಿದೆ ಈ ಫಿಶ್ಗೆ ನೀಟಾಗಿ ಎಲ್ಲದಕ್ಕೂ ಕೂಡ ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡ್ಬಿಟ್ಟು ಜಾಸ್ತಿ ಏನಿಲ್ಲ, ನಾನು ಹೇಳ್ದಾಗೆ ಒಂದು 10 ನಿಮಿಷ ಬಿಟ್ಟರೆ ಸಾಕು, ಇದು ಬೇಗ ಹೀರ್ಕೊಳ್ಳುತ್ತೆ. ಕಾಟ್ಲ ಮೀನಾಗಿರೋದ್ರಿಂದ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ. ಸೊ ನೋಡಿ, ಇದೇ ಥರನೇ ಎಲ್ಲ ಮೀನಿಗೂ ಕೂಡ ನಾವು ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಟು ನೀವು ಫ್ರಿಜ್ಜಲ್ಲಾದ್ರೂ ಇಡ್ಬೋದು ಅಥವಾ ಸೈಡಲ್ಲಿ ಹಾಗೆ ಈಚೆ ಕೂಡ ಇಡ್ಬೋದು. ಸೊ ಇದೇ ರೀತಿ ನಾನು ಎಲ್ಲವನ್ನು ಕೂಡ ಮ್ಯಾರಿನೇಷನ್ ಮಾಡಿಕೊಂಡು ಒಂದು ಕಾಲು ಗಂಟೆ ಬಿಡ್ತೀನಿ. ಫಸ್ಟು ಎಲ್ಲನೂ ಕೂಡ ನೀಟಾಗಿ ಈಗ ಅಪ್ಲೈ ಮಾಡ್ಕೋತೀನಿ. ಈಗ ನೀಟಾಗಿ ಮ್ಯಾರಿನೇಷನ್ಗೆ ನಾನೀಗ ಒಂದು 10 ನಿಮಿಷ ಹೀಗೆ ಇಟ್ಬಿಡ್ತೀನಿ. ಬರೀ ಒಂದು 10 ನಿಮಿಷ ಸಾಕು. 10 ನಿಮಿಷ ಆಗಿದ ನಂತರ ನಾನು ಡೈರೆಕ್ಟಾಗಿ ಡೀಪ್ ಫ್ರೈ, ಶಾಲೋ ಫ್ರೈ ಯಾವ್ದು ಬೇಕಾದ್ರೂ ಮಾಡ್ಕೋಬೋದು. ಸೊ ನನ್ನ ಹತ್ರ ಟೈಮ್ ಇದೆ, ಒಂದು ಕಾಲು ಗಂಟೆನೇ ಬಿಡ್ತೀನಿ. ಸೊ ಒಂದು 10 ನಿಮಿಷ ಆದಮೇಲೆ ನಾನು ನಿಮಗೆ ಇದನ್ನು ಫ್ರೈ ಮಾಡಿ ತೋರಿಸ್ತೀನಿ. ನೋಡಿ, ಈಗ ಬ್ಯೂಟಿಫುಲ್ ಆಗಿ ಮ್ಯಾರಿನೇಷನ್ ಆಗಿದೆ. ನಾನು ಹೇಳ್ದಾಗೆ ಒಂದು ಕಾಲು ಗಂಟೆ ನಾನು ಫ್ರಿಜ್ನಲ್ಲಿ ಇಟ್ಟಿದ್ದೆ. ಸೊ ಫ್ರಿಜ್ನಲ್ಲಿ ಇಡೋ ಅವಶ್ಯಕತೆ ಏನಿಲ್ಲ, ಈಚೆನೂ ಇಡ್ಬೋದು, ಬಟ್ ಟೈಮ್ ಇರೋದ್ರಿಂದ ನಾನು ಇಟ್ಟಿದ್ದೆ. ಸೊ ಈಗ ಎಣ್ಣೆನೂ ಕೂಡ ಕಾದಿದೆ. ಈಗ ನೀಟಾಗಿ ಮ್ಯಾರಿನೇಷನ್ ಆಗಿರುವಂಥ ಫಿಶ್ ಫ್ರೈಯನ್ನು ನೀವು ಡೀಪ್ ಫ್ರೈ ಆದರೂ ಮಾಡ್ಕೋಬೋದು ಅಥವಾ ಶಾಲೋ ಫ್ರೈ ಮಾಡ್ಕೋಬೋದು. ಬಟ್ ಡೀಪ್ ಫ್ರೈ ನಾನು ತುಂಬ ದಿನ ಆಗಿತ್ತು ಮಾಡಿ, ಸೊ ಅದಕ್ಕೋಸ್ಕರನೇ ನಾನಿವತ್ತು ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪನೂ ಕೂಡ ಎಣ್ಣೆನೂ ಬಿಡಲ್ಲ, ಹಾಗೆಯೇ ಮಸಾಲೆನೂ ಕೂಡ ಸ್ವಲ್ಪನೂ ಕೂಡ ಅಲ್ಲಾಡಲ್ಲ. ನಾವು ಹೇಗೆ ಹಾಕಿದ್ವಿ ಅದೇ ರೀತಿನಲ್ಲೇ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಒಂದು ಕಾಟ್ಲಾ ಫಿಶನ್ನು ನಾನು ನಿಮಗೆ ಮಾಡಿ ತೋರಿಸ್ತಾ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಣ್ಣೆನೂ ಅಷ್ಟೇ ಜಾಸ್ತಿ ಇರೋದಿಲ್ಲ, ಮೈಲ್ಡ್ ಆಗಿರುತ್ತೆ. ತಿನ್ನುವಾಗ್ಲೂ ನಿಮಗೆ ಇರಿಟೇಷನ್ ಆಗಲ್ಲ. ನೋಡಿ, ಈಗ ನಾನು ಎರಡೆರಡೆ ಫಿಶನ್ನು ಹಾಕೋತೀನಿ, ಯಾಕೆಂದರೆ ನಾನು ಬಾಣಲಿ ಸ್ವಲ್ಪ ಚಿಕ್ಕದು ಇಟ್ಕೊಂಡಿದ್ದೀನಿ, ಅದಕ್ಕೋಸ್ಕರನೇ. ಸೊ ಈಗ ನೀಟಾಗಿ ಹಾಕಿ ಎರಡೂ ಕಡೆನೂ ಕೂಡ ನಾನು ಇದನ್ನು ಒಂದು ಜಾಸ್ತಿ ಏನು ಟೈಮ್ ತೊಗೊಳಲ್ಲ ಮೀನು ಫ್ರೈ ಆಗೋಕ್ಕೆ, ಒಂದು 5ರಿಂದ 10 ನಿಮಿಷದೊಳಗಡೆ ಫ್ರೈ ಆಗಿಬಿಡುತ್ತೆ. ನೋಡಿ, ಈ ಥರ ನೀಟಾಗಿ ಎರಡು ಕಡೆನಲ್ಲೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಎರಡು ಕಡೆನಲ್ಲೂ ಚೆನ್ನಾಗಿ ಫ್ರೈ ಆಗಿದೆ, ಎಲ್ಲೂ ಕೂಡ ಮಸಾಲೆನೂ ಕೂಡ ಬಿಟ್ಟಿಲ್ಲ. ಸೊ ನೋಡಿ, ಎಷ್ಟು ಕ್ರಿಸ್ಪಾಗಿದೆ. ಇದೇ ಥರನೇ ನಾನು ಈ ಥರ ನೀಟಾಗಿ ಫ್ರೈ ಮಾಡ್ಕೋತೀನಿ. ಈಗ ಆಗಿದೆ ಇದು. ಸೊ ಇದನ್ನು ಒಂದು ಪ್ಯಾನ್ಗೆ ಅಥವಾ ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೋತೀನಿ. ಎಷ್ಟು ಕ್ರಿಸ್ಪಾಗಿರುತ್ತೆ, ನೀವು ಎಷ್ಟೊತ್ತಾದ್ರೂ ಇಡೀ ಹೀಗೆ ಇರುತ್ತೆ. ನೀವು ಯಾವಾಗಲಾದ್ರೂ ತಿನ್ನಿ, ಅದೇ ರುಚಿ. ಟೇಸ್ಟ್ ವೈಸ್ ಮಾತ್ರ ಅಲ್ಟಿಮೇಟು, ನಾನಂತೂ ಪ್ರಾಮಿಸ್ ಮಾಡ್ತೀನಿ. ಸೊ ಈಗ ನೋಡಿ, ಇದಾಗಿದೆ. ಇದನ್ನ ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಕ್ರಿಸ್ಪಾಗಿ, ಸಾಫ್ಟಾಗಿ, ಜ್ಯೂಸಿಯಾಗಿ ನೋಡಿ, ಎಲ್ಲೂ ಕೂಡ ಒಂದು ಡ್ರಾಪ್ ಮಸಾಲೆ ಬಿಟ್ಟಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಎಣ್ಣೆ ಕೂಡ ಜಾಸ್ತಿ ಇರೋದಿಲ್ಲ ನೋಡಿ. ಸೊ ಇದೇ ಥರನೇ ನಾನು ಮಿಕ್ಕಿದೆಲ್ಲವನ್ನು ನಿಮಗೆ ಫ್ರೈ ಮಾಡಿ ತೋರಿಸ್ತೀನಿ. ನೋಡಿ, ಈಗ ನಾನು ತಟ್ಟೆಗೆ ನೀಟಾಗಿ ಸರ್ವ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂಥರ ನಿಮಗೆ ಮೇಲೆ ಕ್ರಿಸ್ಪಾಗಿ ಒಳಗೆ ಜ್ಯೂಸಿಯಾಗಿ ತಿಂತಾಯಿದ್ರೆ ಮತ್ತೆ ಮತ್ತೆ ತಿನ್ನೋಣ ಅನಿಸುತ್ತೆ. ಒಂಥರ ರಸದ ಥರ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲ ಪೀಸ್ಗೂ ಕೂಡ ನೀಟಾಗಿ ನೋಡಿ ಮಸಾಲೆ ಎಲ್ಲ ಎಷ್ಟು ಚೆನ್ನಾಗಿ ಕೋಟಾಗಿದೆ. ಸ್ವಲ್ಪನೂ ಕೂಡ ಎಣ್ಣೆ ಕೂಡ ಎಲ್ಲೂ ಬಿಟ್ಟಿರೋದಿಲ್ಲ, ಹಾಗೆ ಮಸಾಲೆನೂ ಬಿಟ್ಟಿರೋದಿಲ್ಲ. ಸೊ ಇದನ್ನು ಸಂಜೆವರೆಗೂ ಇಟ್ಕೊತೀನಿ. ಇದಕ್ಕೆ ಯಾವುದೇ ರೀತಿ ಗ್ರೀನ್ ಚಟ್ನಿ ಆಗಲಿ ಬೇರೆ ಥರ ಎಲ್ಲ ಸಾಸೆಲ್ಲ ಏನೂ ಅವಶ್ಯಕತೆ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಮನೇಲಿ ಈ ಥರ ಒಂದ್ಸಲ ಟ್ರೈ ಮಾಡಿ. ಸಿಂಪಲ್ ಬಟ್ ಅಲ್ಟಿಮೇಟ್ ಟೇಸ್ಟ್ ಅಂತಲೇ ಹೇಳ್ತೀನಿ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ ಇವತ್ತು ನಾನು ತೋರಿಸಿರುವಂಥ ಈ ಸಿಂಪಲ್ ಕಾಟ್ಲಾ ಫಿಶ್ ಫ್ರೈ ಖಂಡಿತ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ಥರ ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಸೊ ಹಾಗೆ ಎಲ್ಲ ಹೊಸದಾಗಿ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.